ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಯಾದ ರೇಣುಕಾಸ್ವಾಮಿ ಮಾಡಿರುವುದು ಸೈಬರ್ ಕ್ರೈಂ. ಆದರೆ ಆತ ಕೊಲೆ ಮಾಡುವಂತಹ ಅಪರಾಧ ಮಾಡಿರಲಿಲ್ಲ. ಪೊಲೀಸರಿಗೆ ದೂರು ನೀಡಿದ್ದರೆ ಕ್ರಮ ತೆಗೆದುಕೊಳ್ಳುತ್ತಿದ್ದರು ಎಂದು ಮಾಜಿ ಸಚಿವ ಬಿಸಿ ಪಾಟೀಲ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಸೈಬರ್ ಕ್ರೈಂಗಳು ಇತ್ತೀಚೆಗೆ ಹೆಚ್ಚಾಗುತ್ತಿವೆ. ಇವುಗಳನ್ನು ನಿಯಂತ್ರಿಸಲು ಸೈಬರ್ ಠಾಣೆಗಳನ್ನು ಕೂಡ ಸರ್ಕಾರ ತೆರೆದಿದೆ. ಮೆಸೇಜ್ ಮಾಡಿದ್ದರೆ ಅದರ ಬಗ್ಗೆ ತನಿಖೆ ಮಾಡಲು ತನಿಖಾ ದಳವಿದೆ. ತನಿಖೆ ಮಾಡುತ್ತಿದ್ದಾರೆ. ದರ್ಶನ್ ಒಬ್ಬ ಒಳ್ಳೆ ವ್ಯಕ್ತಿ ಮತ್ತು ನಟ. ಈ ರೀತಿ ಮಾಡಿದ್ದಾರೆಂಬ ಆಪಾದನೆ ಅವರ ಮೇಲಿದೆ. ನ್ಯಾಯಾಲಯದಲ್ಲಿ ಕೇಸನ್ನು ಎದುರಿಸುತ್ತಿದ್ದಾರೆ. ತನಿಖೆಯಾದ ಮೇಲೆ ಸತ್ಯಾಸತ್ಯತೆ ಹೊರಬರುತ್ತದೆ. ಬ್ಯಾನ್ ವಿಚಾರ ಫಿಲಂ ಚೇಂಬರ್ಗೆ ಬಿಟ್ಟಿದ್ದು, ಅವರು ಏನು ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಎಂದು ನೋಡಬೇಕು ಎಂದು ಹೇಳಿದರು.
ಹಳ್ಳಿಯಲ್ಲೂ ಕೂಡ ದರ್ಶನ್ ಅವರು ಒಂದು ಕಾರ್ಯಕ್ರಮ ಇದ್ರು. ದರ್ಶನ್ ಬಗ್ಗೆ ಹೇಳೋದಾದ್ರೆ?
ದರ್ಶನ್ ಒಬ್ಬ ಒಳ್ಳೆ ವ್ಯಕ್ತಿ, ಒಬ್ಬ ಒಳ್ಳೆ ನಟ. ಆದರೆ ಇವ ಈ ರೀತಿ ಮಾಡಿದ್ದಾರೆ ಅಂತೇಳಿ ಆಪಾದನೆ ಇದೆ. ಅವರು ನ್ಯಾಯಾಲಯದಲ್ಲಿ ಕೇಸನ್ನು ಎದುರಿಸ್ತಾ ಇದ್ದಾರೆ. ಕೋರ್ಟ್ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ತನಿಖೆ ಆಗಬೇಕು. ತನಿಖೆ ಆದಮೇಲೆ ಸತ್ಯಾಸತ್ಯತೆ ಗೊತ್ತಾಗ್ತದೆ.
ಕುಟುಂಬದವರು ಕೂಡ ಒಂದು ಆಗ್ರಹ ಮಾಡಿದ್ರು, ಅವ್ರನ್ನ ಸಿನಿಮಾ ರಂಗದಿಂದ ಬ್ಯಾನ್ ಮಾಡಬೇಕು, ಇಂಥವ್ರು ನಟರೆಲ್ಲ ಖಳನಟರು ಇವರು ಅಂತ ಹೇಳಿದ್ರು.
ಇದು ಚೇಂಬರ್ಗೆ ಬಿಟ್ಟಂಥ ವಿಷಯ. ಚೇಂಬರ್ನವ್ರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದು ಬ್ಯಾನ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ. ಅದು ಫಿಲ್ಮ್ ಚೇಂಬರು, ನಿರ್ಮಾಪಕರ ಸಂಘದವರು, ನಿರ್ದೇಶಕರು, ವಾಣಿಜ್ಯ ಮಂಡಳಿ ತೀರ್ಮಾನ ಮಾಡಬೇಕು.
Okay, right.